ಹಾಯ್ ಕನ್ನಡ ಜನತೆಗೆ Diamond Kannadig ಮಾಡುವ ದೊಡ್ಡ ನಮಸ್ಕಾರಗಳು. ಇಂದು ನಾವು ಭಾರತದ ನೌಕಾಪಡೆಯ ಮಹಿಳಾ ಲೆಫ್ಟಿನೆಂಟ್ ಅಧಿಕಾರಿಗಳು ಪಾಯಿಂಟ್ ನಮೋವನ್ನು ದಾಟುವ ಮೂಲಕ ಯಶಸ್ವಿಯಾಗಿದ್ದಾರೆ. ಏನಿದು ಪಾಯಿಂಟ್ ನಮೋ, ಇದರ ಬಗ್ಗೆ ತಿಳಿದುಕೊಳ್ಳೋಣ ಫ್ರೆಂಡ್ಸ್. ಪಾಯಿಂಟ್ ನಮೋ ಎಂಬುದು ದಕ್ಷಿಣ ಪೆಸಿಫಿಕ್ ಸಾಗರದ ದಕ್ಷಿಣದಲ್ಲಿ ಕಂಡುಬರುತ್ತದೆ. ಪಾಯಿಂಟ್ ನಮೋ ಎಂದರೆ ಲ್ಯಾಟಿನ್ ಭಾಷೆಯ ನೋಬಡಿ ಎಂದರ್ಥ. ಇದನ್ನು ಯಾರು ಪ್ರವೇಶಿಸಲಾಗದ ಸಾಗರ ಧ್ರುವ ಎಂದು ಕೂಡ ಕರೆಯುತ್ತಾರೆ. 1977ರಲ್ಲಿ ಅಮೆರಿಕದ ಅಟ್ಮಾಸ್ಫೆರಿಕ್ ಅಡ್ಮಿನಿಸ್ಟ್ರೇಷನ್ ಸಂಶೋಧನಾ ಮಾಡುವ ಸಂದರ್ಭದಲ್ಲಿ ಒಂದು ವಿಚಿತ್ರವಾದ ಧ್ವನಿ ಕೇಳಿಬರುತ್ತದೆ. ಈ ಧ್ವನಿ ಜಗತ್ತಿನ ಎಲ್ಲ ಸಂಶೋಧನಾ ಸಂಸ್ಥೆಗಳಿಗೆ ನಿಗೂಢವಾದ ವಿಷಯವಾಗಿರುತ್ತದೆ. ನಂತರ ಸಂಶೋಧನಾ ನಡೆಸುತ್ತಾ ನಡೆಸುತ್ತಾ ಹೋದರೆ ಇದನ್ನು ಬ್ಲೂಪ್ ಎಂದು ಕರೆಯುತ್ತಾರೆ. ಬ್ಲೂಪ್ ಎಂದರೆ ಪಾಯಿಂಟ್ ನಮೋದಲ್ಲಿ ಕಂಡುಬರುವ ನಿಗೂಢವಾದ ಶಬ್ದ ಎಂದರ್ಥ. ಮುಂದೆ 2012ರಲ್ಲಿ ನ್ಯಾಷನಲ್ ಓಷಿಯನ್ ಅಟ್ಮಾಸ್ಫೆರಿಕ್ ಅಡ್ಮಿನಿಸ್ಟ್ರೇಷನ್ ಈ ಶಬ್ದವನ್ನು ಗ್ಯಾಲಕ್ಸಿಗಳ ಅಲುಗಾಡುವಿಕೆ ಮೂಲಕ ಆಗಿದೆ ಎಂದು ಸ್ಪಷ್ಟನೆ ಕೊಟ್ಟಿದೆ. ದಕ್ಷಿಣ ಪೆಸಿಫಿಕ್ನ ದಕ್ಷಿಣದಲ್ಲಿರುವ ಪಾಯಿಂಟ್ ನಮೋ ಸುಮಾರು 4000 ಕಿಲೋಮೀಟರ್ ಆಳ. ಸಮೀಪದ ಯಾವುದೇ ಭೂಪ್ರದೇಶ ಕಂಡುಬರುವುದಿಲ್ಲ. ಸುತ್ತಲೂ 22 ಮಿಲಿಯನ್ ಸ್ಕ್ವೇರ್ ಕಿಲೋಮೀಟರ್ ಹೊಂದಿದೆ. ಸುಮಾರು ಪೂರ್ವ ದಿಕ್ಕಿನಿಂದ ಚಿಲೆಯಿಂದ 3884 ಕಿಲೋಮೀಟರ್, ಪಶ್ಚಿಮದಿಂದ 4700 ಕಿಲೋಮೀಟರ್ ಮತ್ತು ದಕ್ಷಿಣ ಧ್ರುವ ಅಂಟಾರ್ಟಿಕ್ನ 2688 ಕಿಲೋಮೀಟರ್ ದೂರದಲ್ಲಿದೆ. ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ಸ್ಟೇಷನ್ನ ಇದನ್ನು ಇಂಟರ್ನ್ಯಾಷನಲ್ ಸ್ಪೇಸ್ ಸ್ಟೇಷನ್ ಇದನ್ನು 400 ಕಿಲೋಮೀಟರ್ ಎತ್ತರದಿಂದ ವೀಕ್ಷಣೆ ಮಾಡುತ್ತದೆ. ಮೊದಲ ಬಾರಿಗೆ 2001ರಲ್ಲಿ ರಷ್ಯನ್ ಬಾಹ್ಯಾಕಾಶ ಸಂಸ್ಥೆಯು ತಮ್ಮ 15 ವರ್ಷದ ಹಳೆಯ ಉಪಗ್ರಹವನ್ನು ಗಂಟೆಗೆ 15,000 ಕಿಲೋಮೀಟರ್ ಮತ್ತು 3000 ಡಿಗ್ರಿ ಸೆಲ್ಸಿಯಸ್ ಉಷ್ಣವಿರುವ ಉಪಗ್ರಹವನ್ನು ಈ ಪಾಯಿಂಟ್ ನಮೋದಲ್ಲಿ ಎಸೆಯಲಾಗಿದೆ. ಕಾರಣ, ಇಲ್ಲಿ ಯಾವುದೇ ರೀತಿಯ ಜಲಚರ ಪ್ರಾಣಿಗಳು ಇರುವುದಿಲ್ಲ, ಪೋಷಕಾಂಶಯುಕ್ತ ನೀರು ಇರುವುದಿಲ್ಲ ಹಾಗೂ ಭೂಮಿಯಿಂದ ದೂರವಿದ್ದು ಮಾನವನಿಗೆ ಯಾವುದೇ ರೀತಿಯಾದ ಪರಿಣಾಮ ಉಂಟು ಮಾಡುವುದಿಲ್ಲ. ಹೀಗೆ ಎಲ್ಲ ಬಾಹ್ಯಾಕಾಶ ಸಂಸ್ಥೆಗಳು ಈ ಪಾಯಿಂಟ್ ನೆಮೋವನ್ನು ಸುಮಾರು 160 ಉಪಗ್ರಹಗಳು ಮತ್ತು ರೇಡಾರ್ಗಳು ಹಾಗೆ ಈ ಸಂಶೋಧನಾ ಸಂಸ್ಥೆಗೆ ಸಂಬಂಧಪಟ್ಟ ಉಪಯುಕ್ತವಲ್ಲದ ಉಪಕರಣಗಳನ್ನು ಈ ಪಾಯಿಂಟ್ ನೆಮೋದಲ್ಲಿ ಎಸೆಯಲಾಗಿದೆ. ಇದರಿಂದ ಇದನ್ನು ಬಾಹ್ಯಾಕಾಶ ಸಂಸ್ಥೆಗಳ ಕಸದ ತೊಟ್ಟಿಲು ಎಂದು ಈ ಪಾಯಿಂಟ್ ನಮೋವನ್ನು ನಮ್ಮ ಭಾರತೀಯ ನೌಕೆಯ ಮಹಿಳಾ ಲೆಫ್ಟಿನೆಂಟ್ ಅಧಿಕಾರಿಯಾದ ದಿಲ್ನಾ ಕೆ ಮತ್ತು ರೂಪಾ ಎಂ ಎಂಬುವರು ಇದನ್ನು ದಾಟಿ ಯಶಸ್ವಿಯಾಗಿದ್ದಾರೆ. ಇದು ನಮ್ಮ ಭಾರತ ದೇಶದ ಹೆಮ್ಮೆಯಾಗಿದೆ. ಜಗತ್ತಿಗೆ ಇದೊಂದು ಸಾಹಸಕತೆಯಾಗಿದೆ. ಏಕೆಂದರೆ ಜಗತ್ತಿನ ಎಲ್ಲ ಬಾಹ್ಯಾಕಾಶ ಸಂಸ್ಥೆಗಳು ತಮ್ಮ ಉಪಗ್ರಹವನ್ನು ಇದರಲ್ಲಿ ಎಸೆಯುವಾಗ ನಮ್ಮ ಭಾರತೀಯ ಹೆಮ್ಮೆಯ ಮಹಿಳಾ ನೌಕಾಪಡೆಗಳು ಇಂದು ಭಾರತದ ಬೆಳವಣಿಗೆಯತ್ತ ಸಾಗುತ್ತಿದೆ. ಹೆಣ್ಣು ಎಂದರೆ ಶಕ್ತಿ, ಧೈರ್ಯ, ನಂಬಿಕೆಯಾಗಿದೆ. ಮೊದಲು ನಾಲ್ಕು ಗೋಡೆಗಳ ಮಧ್ಯೆ ಜೀವಿಸುತ್ತಿದ್ದ ಹೆಣ್ಣು ಇಂದು ಜಗತ್ತನ್ನು ಸುತ್ತುತ್ತಿದ್ದಾಳೆ ಎಂದರೆ ಇದಕ್ಕೆ ಶಕ್ತಿ, ಇದಕ್ಕೆ ಕಾರಣ ನಮ್ಮ ದೇಶದಲ್ಲಿರುವ ಬೃಹತ್ ಸಂವಿಧಾನ ಮತ್ತು ಪವಿತ್ರ ಸಂವಿಧಾನ ಮತ್ತು ಡಾಕ್ಟರ್ BR Ambedkar ಅವರು ಕಾರಣ ಎಂದು ಹೇಳಲಾಗಿದೆ. ಆದ್ದರಿಂದ ಎಲ್ಲರೂ ಸಂವಿಧಾನವನ್ನು ರಕ್ಷಣೆ ಮಾಡೋಣ, ಗೌರವಿಸೋಣ, ಅದೇ ರೀತಿಯಾಗಿ ನಡೆದುಕೊಳ್ಳೋಣ ಎನ್ನುತ್ತಾ, ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.